ಕ್ರಿಯಾಪದ. ಕ್ರಿಯಾಪದ ಅಂದ್ರೆ ನಾವು ನೋಡಿದೆವು, ಕ್ರಿಯೆಯನ್ನ ಸೂಚಿಸ್ತಕ್ಕಂಥದ್ದು, ಕ್ರಿಯೆ ಕಾರ್ಯವನ್ನ ಸೂಚಿಸ್ತಕ್ಕಂಥದ್ದು, ಕೆಲಸ ಆಗೈತಿ ಇಲ್ಲ ಅನ್ನೋದನ್ನ ಸೂಚಿಸ್ತಕ್ಕಂಥದ್ದು. ಅದನ್ನ ನಾವು ಏನಂತ ಕರಿತಾ ಇದ್ದೀವಿ? ಕ್ರಿಯಾಪದ ಅಂತಕ್ಕಂಥ ಅಂಶವನ್ನ ನೋಡಿವಿ ನಾವು. ಹಂಗಾರೆ ಈ ಕ್ರಿಯೆ ಕರ್ತೃವಿನ ಕಾರ್ಯವನ್ನ ತಿಳಿಸ್ತೈತಿ. ಒಬ್ಬ ಕರ್ತೃ ಏನ್ ಕೆಲಸ ಮಾಡಕತ್ಯಾನ ಅನ್ನೋದನ್ನ ತಿಳಿಸೋದಕ್ಕ ಕ್ರಿಯಾಪದ ಅಂತ ನಾವು ಕರೆದಿವಿ. ಹಂಗಾರೆ ಈ ಒಂದು ವಾಕ್ಯ ಆಗ್ಬೇಕಾಗಿತ್ತಂದ್ರ ಮುಖ್ಯವಾಗಿ ಎಷ್ಟು ಕಂಟೆಂಟ್ಗಳು ಬೇಕು? ಮೂರು ಕಂಟೆಂಟ್ಗಳು ಹೇಳಿ. ಒಂದು, ಈಗ ಕರ್ತೃ ಬರ್ತಾವ. ಕರ್ತೃ ಈಗ ಯಾರಿಗೆ? ಕರ್ತೃ. ಇನ್ನು ನೆಕ್ಸ್ಟ್ ಕರ್ಮ. ನೆಕ್ಸ್ಟ್ ಯಾರು? ಇನ್ನು ನೆಕ್ಸ್ಟ್ ಕ್ರಿಯಾಪದ. ಒಂದು ವಾಕ್ಯ ಆಗ್ಬೇಕಾಗೈತಿ. ಉದಾಹರಣೆ, ರಾಮನು ಶಾಲೆಗೆ ಹೋದನು. ರಾಮನು ಶಾಲೆಗೆ ಹೋದನು. ಈಗ ಕರ್ತೃ ಯಾರ ಕೈ ಎತ್ತ? ಕರ್ತೃ ಯಾರು? ಯಾರ? ರಾಮನು. ಕರ್ಮ ಯಾರು? ಶಾಲೆಗೆ. ಕ್ರಿಯಾಪದ ಯಾವುದು? ಹೋದನು. ಯಾವುದು? ರಾಮನು ಶಾಲೆಗೆ ಹೋದನು. ರಾಮನು ಅಂತಕ್ಕಂಥದ್ದು ಕರ್ತೃ, ಶಾಲೆಗೆ ಅಂತಕ್ಕಂಥದ್ದು ಕರ್ಮ, ಹೋದನು ಅಂತಕ್ಕಂಥದ್ದು ಕ್ರಿಯಾಪದ. ಹಾಗಾದ್ರೆ ಒಂದು ವಾಕ್ಯವನ್ನ ಮಾಡ್ಬೇಕಾಗಿತ್ತಂದ್ರೆ ಈ ಮೂರು ಅಂಶಗಳು ಬೇಕು. ಈಗ ನಾವು ಕರ್ಮ ಪದವನ್ನ ತೆಗೆದು ಬಿಡೋಣ. ರಾಮನು, ಯಾರಿಲ್ಲ? ಯಾರಿಲ್ಲ? Question mark. ಏನ್? ರಾಮ ಎಲ್ಲಿಗೆ ಹೋದ? ಶಾಲೆಗೆ ಹೋದೋ, ಮನೆಗೆ ಹೋದೋ, ಮಠಕ್ಕೆ ಹೋದೋ, ಸಂತೆಗೆ ಹೋದೋ, ಪೇಟೆಗೆ ಹೋದೋ, ಊರಿಗೆ ಹೋದೋ, ಆಯಿ ಮನೆಗೆ ಹೋದೋ, ಗೊತ್ತಿಲ್ಲ. ಹೌದು. ಹಾಗಾದ್ರೆ ವಾಕ್ಯ ಪೂರ್ಣ ಅನಿಸ್ಲಿಲ್ಲ. ಹಾಗಾದ್ರೆ ಕರ್ಮ ಪದವನ್ನ ಹಾಕೋಣ. ಕರ್ಮ ಪದದ ಸೆಂಟೆನ್ಸ್ ಏನೈತಿ? ಶಾಲೆಗೆ. ರಾಮನು ಶಾಲೆಗೆ ಹೋದನು. ನೋಡಿ, ಕ್ಲಿಯರ್ ಆತೀಗ ನಮಗೀಗ. ಕರ್ತೃ ತೆಗೆದು ಬಿಡೋನು. ಕರ್ತೃ ಬೇಡ ನಮಗೆ. ಯಾರು ಬೇಡ? ಡೈರೆಕ್ಟ್ ಇಲ್ಲಿಂದ ಅಷ್ಟ ಮಾತಾಡ್ನು. ಕರ್ಮ ಪದ ಏನೈತಿ? ಶಾಲೆಗೆ ಹೋದನು. ಶಾಲೆಗೆ ಹೋದನು. ಶಾಲೆಗೆ ಹೋದನು ಅಂದ್ರು ಮತ್ತು ಕ್ವಶನ್ ಮಾರ್ಕ್. ಯಾರು? ಆಯ್ ಹೋದ್ಲು, ಅಜ್ಜ ಹೋದು, ಅಪ್ಪ ಹೋದು, ಅಕ್ಕ ಹೋದು, ಅಣ್ಣ ಹೋದು, ಯಾರು ಹೋದ್ರು? Question mark. ವಾಕ್ಯ ಪೂರ್ಣ ಆಗ್ಲಿಲ್ಲ. ಹಂಗಾರೆ ನಮ್ಮ ಮತ್ತೆ ಯಾರು ಬೇಕು? ಕರ್ತೃ ಪದನೂ ಬೇಕು. ಹಂಗಾರೆ ಕ್ರಿಯಾಪದದ ತೆಗೆದು ಬಿಡೋಣ.
ರಾಮನು ಶಾಲೆಗೆ ಕ್ರಿಯಾಪದನೇ ಬ್ಯಾಡ, ವಾಕ್ಯ ಪೂರ್ಣ ಆಯ್ತು.
ಇಲ್ಲ.
ಯಾಕ? ರಾಮನು ಶಾಲೆಗೆ ಹೋದೋ ಇಲ್ಲೋ? Question mark, question mark ಆತು. ರಾಮ್ ಹೋದೋ ಬಿಟ್ಟು ನಮಗೆ ಕ್ಲಿಯರ್ ಆಗ್ಲಿಲ್ಲ, ನಮಗ ವಾಕ್ಯ ಕ್ಲಿಯರ್ ಆಗ್ಲಿಲ್ಲ. ಸರಿ, ವಾಕ್ಯ ಕ್ಲಿಯರ್ ಆಗ್ಲಿಲ್ಲ. ರಾಮ್ ಶಾಲೆಗೆ ಹೋದೋ ಏನಿಲ್ಲೋ, ಮನೆಗೆ ಕೂತಾನ, ಶಾಲೆ ಬಿಟ್ಟು ಊರಿಗೆ ಹೋದನ, ನಮಗೇನಾಯ್ತು? ಕನ್ಫ್ಯೂಸ್ ಆದ, ಸೆಂಟೆನ್ಸ್ ಕ್ಲಿಯರ್ ಅನಿಸ್ಲಿಲ್ಲ. ಹೌದು, ಈ ರೀತಿ ವಾಕ್ಯಗಳು ನಮಗ ದುಗುಡತನೆಯನ್ನ ಉಂಟು ಮಾಡ್ತಾವ. ಅದಕ್ಕಾಗಿ ನಮಗೆ ಯಾವ ಪದಾನು ಬೇಕು?
ಕ್ರಿಯಾಪದ.
ಕ್ರಿಯಾಪದನು ಬೇಕ. ಅದಕ್ಕೆ ಈಗ ನಾವು ಬೇರೆ ಉದಾಹರಣೆ ನೋಡು. ರಾಧೆಯು ಹಾಲನ್ನು ಕುಡಿದಳು. ಇದ್ರ ಕರ್ತೃ ಯಾರು? ರಾಧೆಯು. ಯಾರು? ಕ್ರಿಯಾಪದ ಯಾವುದು?
ಕುಡಿದಳು.
ಕುಡಿದಳು. ಕರ್ಮಪದ ಯಾವುದು? ಹಾಲನ್ನು. ನೋಡಿ, ಈ ಮೂರೂ ವಾಕ್ಯಗಳು, ಮೂರು ಅಂಶಗಳು, ಮೂರೂ ಪದಗಳು ಇದ್ದಾಗ ಮಾತ್ರ ಒಂದು ವಾಕ್ಯ ಪರಿಪೂರ್ಣ ವಾಕ್ಯವಾಗ್ಲಕ್ಕ ಸಾಧ್ಯ ಐತಿ. ಅದು ಕ್ರಿಯಾಪದದ ಕಂಟೆಂಟ್ ನಲ್ಲಿ ನಾವ ನೋಡ್ಬೋದು. ಹೌದಾ? ಕ್ರಿಯಾಪದ ಕಂಟೆಂಟ್ ನಲ್ಲಿ ಒಂದು ವಾಕ್ಯ ಆಗ್ಬೇಕಾಗಿತ್ತಂದ್ರ ಮೂರು ಪದಗಳ ಅವಶ್ಯಕತೆ ಐತಿ. ಆ ಮೂರು ಪದಗಳನ್ನ ನಾವು ಏನಾದ್ರೂ ಮಿಸ್ ಮಾಡ್ತೀವಿ ಅಥವಾ ಒಂದ್ ಪದ ಬ್ಯಾಡ ಅಂತ ಹೇಳಿ ಬಿಡ್ತೀವಿ ಅಂತಂದ್ರ ವಾಕ್ಯ ಪೂರ್ಣ ಅನಿಸೋದಿಲ್ಲ. ಅದಕ್ಕಾಗಿ ನಮ್ಗೆ ಯಾರು ಬೇಕು? ಕರ್ತೃನು ನಮಗ ನಮ್ಮವರನ, ಕರ್ಮನು ನಮ್ಮವರನ, ಕ್ರಿಯಾಪದನು ನನ್ನವರನ. ಕ್ರಿಯಾಪದ ಎಲ್ಲಿರ್ತೈತಿ? ವಾಕ್ಯದ ಕೊನೆಗೆ.
ಹಿಂದೆ.
ಎಲ್ಲಿರ್ತೈತಿ?
ವಾಕ್ಯದ ಕೊನೆಗೆ.
ವಾಕ್ಯದ ಕೊನೆಗೆ ಇರ್ತೈತಿ. ಪ್ರಥಮವಾಗಿ ಬರೋರು ಯಾರು? ಮಧ್ಯದಲ್ಲಿ ಬರೋರು, ಕೊನೆಯದಾಗಿ ಬರೋರು. ಈ ರೀತಿಯಾಗಿ ಕ್ರಿಯಾಪದದ ಮೂಲ ರೂಪವನ್ನ ನಾವು ನೋಡಬಹುದು ಮುಂದೆ. ಹಾಗಾದ್ರೆ ಈ ಕ್ರಿಯಾಪದದ ಅಂಶದಲ್ಲಿ ನಾವು ಇನ್ನ ಮುಂದುವರೆದಾಗ ಕಾಲರೂಪಕ ಕ್ರಿಯಾಪದ ಅಂತ ಬರ್ತೈತಿ. ಕಾಲರೂಪಕ ಕ್ರಿಯಾಪದ ಅಂದ್ರ ಆ ಕ್ರಿಯಾಪದವನ್ನ ಅರ್ಥೈಸ್ಕೊಂಡಿವಿ ಅಂದ್ರ ಅದು ಯಾವ ಕಾಲದಾಗ ಐತಿ ಅನ್ನೋದು ಗೊತ್ತಾಕೈತಿ ನಮ್ಗೆ. ನಾವು ಮುಖ್ಯವಾಗಿ ಎಷ್ಟು ಕಾಲಗಳದಾವ ಅಂತ ತಿಳ್ಕೊಂಡಿವು? ಎಷ್ಟು ಕಾಲಗಳು? ಒಂದು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಹಾಗಾದ್ರೆ ಈಗ ಬರ್ತಾಳ ಸಂಜನಾ, ಈಕೆ ಹೆಸರು ಏನಪ್ಪಾ ಅಂತಂದ್ರ ವರ್ತಮಾನ ಕಾಲ. ಈಕಿಗೆ ಹೆಸರ, ಈಕೆ ಹೆಸರು ಏನಪ್ಪಾ ಅಂತಂದ್ರ ನೀ ವರ್ತಮಾನ ಭೂತಕಾಲ. ಈಕೆ ಯಾರು?
ಭೂತಕಾಲ.
ಸಾಕ್ಷಿ. ಈಕೆ ಯಾರು?
ವರ್ತಮಾನ.
ಭವಿಷ್ಯತ್ ಕಾಲ. ಯಾರು?
ಭವಿಷ್ಯತ್ಕಾಲ.
ಇಲ್ಲಿದ್ದವರು ಭೂತಕಾಲ. ಭೂತಕಾಲ ಅಂದ್ರೆ ಏನ್ ತಿಳ್ಕೋಬೇಕು? ಆಗಿ ಹೋಗಿದ್ದು, ಹಿಂದೆ ಆಗಿದ್ದು. ರಾಮನು ಶಾಲೆಗೆ ಬಂದನು.
ಶಾಲೆಗೆ
ರಾಮನು ಶಾಲೆಗೆ ಬಂದನು. ಬಂದು ಮುಗಿಸ್ಯಾನ, ಕೆಲಸ ಮುಗ್ದೈತಿ. ಅದು ಯಾವ ಕಾಲ?
ಭೂತಕಾಲ.
ರಾಮನು ಶಾಲೆಗೆ ಬರುತ್ತಿದ್ದಾನೆ.
ವರ್ತಮಾನ.
ಪ್ರೆಸೆಂಟ್ಲಿ ಈಗ ಸದ್ಯಕ್ಕೆ ನಡೆದೈತಿ, ಬರಾಕತ್ಯಾನ ನಾವಿನ ಬರಾಕತ್ಯಾನ. ಬರಾಕತ್ಯಾನ ಅಂದ್ರೆ ಯಾವ ಕಾಲ?
ವರ್ತಮಾನ ಕಾಲ.
ರಾಮನು ಶಾಲೆಗೆ ಬರುವನು.
ಭವಿಷ್ಯತ್ಕಾಲ.
ಬರುವನು. ಬಂದ್ರ ಬಂದ, ಬಿಟ್ರ ಬಿಟ್ಟ, ಹೋದ್ರ ಹೋದ, ತಿಂದ್ರ ತಿಂದ. ಅದು ಕ್ಲಿಯರ್ ಆಗಿ ನಮಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಅದು ಯಾವ ಕಾಲದಾಗ ಐತೆ ಅಂತ ತಿಳ್ಕೋಬೇಕು.
ಭವಿಷ್ಯತ್ಕಾಲ.
ಹಿಂದೆ ಆಗಿರುವ ಕಾಲ,
ಭೂತಕಾಲ.
ಸದ್ಯ ನಡೆಯುವ ಕಾಲ,
ವರ್ತಮಾನ ಕಾಲ.
ಮುಂದೆ ಆಗುವ ಕಾಲ.
ಭವಿಷ್ಯತ್ಕಾಲ.
ಕಾಲದಲ್ಲಿ
ಮೂರು ಪ್ರಕಾರಗಳಿವೆ.
ಒಂದು, ಎರಡು,
ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ಕಾಲ.
ಮೂರು. ಇಲ್ಲಿ ಕಾಲ ಸೂಚಕ ಪ್ರತ್ಯಯ ಬರ್ತೈತಿ. ಭೂತಕಾಲವನ್ನು ನಾವು ಹೆಂಗ ತಿಳ್ಕೋಬೇಕಪ್ಪ ಅಂತಂದ್ರ ದ ಅಂತಕ್ಕಂತ ಅಕ್ಷರ ಬಂದಿರ್ತೈತೆ. ಯಾವ ಅಕ್ಷರ? ಮಾಡಿದನು. ಇಲ್ಲಿ ಯಾವ್ದು ಬಂದೈತಿ?
ದ.
ಹಂಗಾರೆ ಇದು ಯಾವ ಕಾಲದಾಗ ಐತಿ?
ಭೂತಕಾಲ.
ಮಾಡುತ್ತಿದ್ದಾನೆ.
ವರ್ತಮಾನ ಕಾಲ.
ಯಾವ ಕಾಲ?
ವರ್ತಮಾನ ಕಾಲ.
ಇಲ್ಲಿ ಕಾಲ ಸೂಚಕ ಪ್ರತ್ಯಯ ಯಾವುದಪ್ಪ ಅಂತಂದ್ರ ಉತ್. ಉತ್. ಮಾಡುತ್ತಿದ್ದಾನೆ, ಹೇಳುತ್ತಿದ್ದಾನೆ, ಕೇಳುತ್ತಿದ್ದಾನೆ, ನೋಡುತ್ತಿದ್ದಾನೆ, ಹೋಗುತ್ತಿದ್ದಾಳೆ, ಹೇಳುತ್ತಿದ್ದಾಳೆ, ಬರುತ್ತಿದ್ದಾಳೆ.
ಕೇಳುತ್ತಿದ್ದಾನೆ.
ಈ ರೀತಿಯಾಗಿ ಅಲ್ಲಿ ಬರ್ತಕ್ಕಂತ ಪದ ಯಾವ್ದಿರ್ತೈತಿ? ಉತ್ ಅಂತಕ್ಕಂತ ಪದ ಬರ್ತೈತಿ. ಯಾವ ಕಾಲದಲ್ಲಿ?
ವರ್ತಮಾನ ಕಾಲದಲ್ಲಿ.
ದ ಅಂತಕ್ಕಂಥದ್ದು ಯಾವ ಕಾಲದಾಗ ಬಂದಿತ್ತು?
ಭೂತಕಾಲ.
ಇನ್ನೊಂದು ವ ಅಂತಕ್ಕಂಥದ್ದು ಬರ್ತೈತಿ.
ಭವಿಷ್ಯ.
ಕಾಲ ಸೂಚಕ ಪ್ರತ್ಯಯ ವ ಅಂತಕ್ಕಂಥದ್ದು ಬಂದಿತ್ತಂದ್ರ ಭವಿಷ್ಯತ್ ಕಾಲ. ಮಾಡುವನು, ಹಾಡುವಳು, ಕೇಳುವಳು, ಹೇಳುವಳು, ನೋಡುವಳು, ಬರುವಳು.
ಬರುವಳು.
ಅಲ್ಲಿ ಅಕ್ಷರ ಯಾವ್ದು ಬರ್ತೈತಿ? ವ ಅಂತಕ್ಕಂಥ ಅಕ್ಷರ ಬರ್ತೈತಿ. ಹಂಗಾರ ಕಾಲ ಸೂಚಕ ದ ಬರುದು ಯಾವ ಕಾಲ?
ಭೂತಕಾಲ.
ಕಾಲ ಸೂಚಕ ಪ್ರತ್ಯಯ ಉತ್ ಬರುದು ಯಾವ ಕಾಲ? ಕಾಲ ಸೂಚಕ ಪ್ರತ್ಯಯ ವ ಬರು ಕಾಲ?
ಭವಿಷ್ಯತ್ಕಾಲ.
ಹಿಂದೆ ಆಗಿರುವ ಕಾಲ, ಮುಂದೆ ಆಗುವ ಕಾಲ, ಸದ್ಯ ನಡೆಯುತ್ತಿರುವ ಕಾಲ,
ಭೂತಕಾಲ. ಭವಿಷ್ಯತ್ಕಾಲ. ವರ್ತಮಾನ
ಇಷ್ಟು ಕಂಟೆಂಟ್ ಅನ್ನ ಅರ್ಥ ಮಾಡ್ಕೊಂಡ್ರೆ ಅಂದ್ರೆ ನಿಮಗೆ ಕ್ರಿಯಾಪದ ಅಂದ್ರೆ ಏನ, ಕಾಲಗಳು ಯಾವುವು, ಕಾಲ ಸೂಚಕ ಪ್ರತ್ಯಯಗಳು ಯಾವುವು, ಕರ್ತೃ ಎಂದರೆ ಯಾರು, ಕರ್ಮ ಎಂದರೆ ಯಾರು, ಕ್ರಿಯಾಪದ ಅಂದರೆ ಏನು ಅಂತಕ್ಕಂಥ ಅಂಶವನ್ನ ಇಂದಿನ ಅವಧಿಯೊಳಗೆ ನಾವೆಲ್ಲರೂ ತಿಳ್ಕೊಂಡಂಗ, ಹೌದಾ? ಈ ಆಕ್ಟಿವಿಟೀಸ್ ಅಲ್ಲಿ ಭಾಗವಹಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಹಿಂದಿ ಚಪ್ಪಾಳೆ. बहुत अच्छा है, बहुत अच्छा है, बहुत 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 अच्छा है. Okay, 1, 2, 3, start.
बहुत अच्छा है।
Okay, good.